ಇಂಗಳಿ ಗ್ರಾಮ ಪಂಚಾಯತಿಯಲ್ಲಿ ಗಾಂಧೀಜಿ ಮತ್ತು ಶಾಸ್ತ್ರೀಜಿ ಜಯಂತಿ ಆಚರಣೆ, ಗಣ್ಯರ ಉಪಸ್ಥಿತಿ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗುರುವಾರ ದಿನಾಂಕ ಎರಡರಂದು ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ಗಣ್ಯರ ಉಪಸ್ಥಿತಿಯಲ್ಲಿ ಆಚರಿಸಲಾಯಿತು. ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸ್ವತಂತ್ರ ಭಾರತದ ಎರಡನೇ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ನಿಮಿತ್ತ ಇಬ್ಬರು ಮಹಾನ್ ವ್ಯಕ್ತಿಗಳ ಭಾವಚಿತ್ರದ ಪೂಜೆ ನೆರವೇರಿಸಿ ಆಚರಿಸಲಾಯಿತು. ಪೂಜಾ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ವಂದನಾ ಮಹಾದೇವ್ ಕಾಂಬ್ಳೆ ಮತ್ತು ಹನುಮಂತ್ ಮಿರ್ಜಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪಿಡಿಒ ಎಚ್ಎಸ್ ಸಿದ್ದಪ್ಪ ಮಾತನಾಡಿ, ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜೀವನ ಚರಿತ್ರೆ ಕುರಿತು ಜೊತೆಗೆ ಸ್ವಚ್ಛತೆಯ ಬಗ್ಗೆ ತಿಳಿಸಿದರು.
ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಒಂದಿಗೆ ನಾವು ವಿಶೇಷ ಗ್ರಾಮ ಸಭೆಯನ್ನು ಮಾಡಬೇಕಂತ ಸರ್ಕಾರದ ಒಂದು ಸುತ್ತೋಲೆ ಇದೆ. ವಿಶೇಷ ಗ್ರಾಮ ಸಭೆ ಎಂದು ಕರೆಯಲು ಒಂದು ಕಾರಣ ಏನಪ್ಪ ಅಂದ್ರೆ, ಒಂದು ಊರಿನ ಸ್ವಚ್ಛತೆಯ ಕುರಿತು, ಊರಿನ ಇಲ್ಲಿವರೆಗೂ ಏನೇನು ಕಾಮಗಾರಿಗಳಾದವು, ಉದ್ಯೋಗ ಖಾತ್ರಿಯಲ್ಲಿ ಆಗಲಿ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಆಗಲಿ, ನಮ್ಮ ಗ್ರಾಮ ಪಂಚಾಯತಿಯ ಸ್ವಂತ ಸಂಪನ್ಮೂಲದಲ್ಲಿ ಆಗಲಿ, ಯಾವ್ಯಾವ ಕಾಮಗಾರಿಗಳನ್ನು ನಾವು ಮಾಡಿದ್ದೇವೆ, ಎಷ್ಟರ ಮಟ್ಟಿಗೆ ನಾವು ಯಶಸ್ವಿಯಾಗಿ ಅವುಗಳನ್ನು ಕೈಗೊಂಡಿದ್ದೇವೆ, ಇನ್ನೂ ಮುಂದೆ ಗ್ರಾಮ ಒಂದು ಆರೋಗ್ಯದ ಕುರಿತು, ಗ್ರಾಮದ ಒಂದು ಸ್ವಚ್ಛತೆಯ ಕುರಿತು ಎಷ್ಟರ ಮಟ್ಟಿಗೆ ನಾವು ಮುಂದುವರೆದಿದ್ದೇವೆ ಮತ್ತು ಇನ್ನೂ ಯಾವ ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳಬೇಕು, ಸವಿಸ್ತಾರವಾಗಿ ಇಂದು ಕಮಿಟಿಯವರೊಂದಿಗೆ ಮತ್ತು ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರೊಂದಿಗೆ ಚರ್ಚೆ ಮಾಡುವ ಸಲುವಾಗಿ ಇಂದು ನಾವು ಈ ವಿಶೇಷ ಗ್ರಾಮ ಸಭೆಯನ್ನು ಕರೆದಿದ್ದೇವೆ. ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನು ಎಲ್ಲ ಸದಸ್ಯರು ಒಗ್ಗೂಡಿಸಿಕೊಂಡು, ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಎಲ್ಲ ಸದಸ್ಯರಿಗೆ ವಿಶ್ವಾಸ ತೆಗೆದುಕೊಂಡು ಕಾಮಗಾರಿಗಳನ್ನು ತೆಗೆದುಕೊಂಡಿದ್ದೇ ಆದ್ರೆ ಗ್ರಾಮದಲ್ಲಿ ಯಾವುದೇ ಸಮಸ್ಯೆಗಳನ್ನು ಬರುವುದಿಲ್ಲ. ಒಂದು ಗ್ರಾಮ ನಾವು ಆರೋಗ್ಯಕರವಾದ ಗ್ರಾಮವನ್ನು ನಿರ್ಮಾಣ ಮಾಡಲು ಯಾವುದೇ ಅಡ್ಡಿ ಆತಂಕಗಳನ್ನು ಬರುವುದಿಲ್ಲೆಂದು ಈ ಸಮಯದಲ್ಲಿ ತಮಗೆ ನಾನು ತಿಳಿಸುತ್ತಾ, ಯಾವ್ಯಾವ ಇನ್ನೂ ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳಬೇಕು ಊರಲ್ಲಿ ಒಂದು ಸ್ವಚ್ಛತೆಯ ಕುರಿತು ಹಲವಾರು ಸಮಸ್ಯೆಗಳ ಸ್ವಚ್ಛತಾ ಕುರಿತು, ಈಗ ನಾವು ಸ್ವಚ್ಛತೆಯ ಕುರಿತು ಸರ್ಕಾರದ ಒಂದು ಸುತ್ತೋಲೆಯ ಪ್ರಕಾರ ಸ್ವಚ್ಛತಾಕಾರರನ್ನು ನೇಮಿಸಿಕೊಂಡಿದ್ದಾರೆ. ಅವರಿಗೆ ನಾವು ಇನ್ನೂ ಕೆಲಸಗಳನ್ನೇ ಕೊಟ್ಟಿಲ್ಲ. ಗ್ರಾಮ ಪಂಚಾಯತಿಯಿಂದ ಒಬ್ಬರು ಡ್ರೈವರ್ಗಳನ್ನು ನೇಮಕ ಮಾಡಿದ್ದಾರೆ ಮತ್ತು ಹಸಿ ಕಸ ಒಣ ಕಸ ಬೇರ್ಪಡಿಸಲು ಮೂರು ಮಂದಿ ಸ್ವಚ್ಛತಾಗಾರರನ್ನು ನೇಮಿಸಿಕೊಂಡಿದ್ದಾರೆ. ಅವರು ದಿನ ದಿನ ಪದೇ ಪದೇ ಗ್ರಾಮ ಪಂಚಾಯತಿಗೆ ಬಂದು ಸರ್ ನಮ್ಮ ಕೆಲಸ ಯಾವಾಗ ಕೊಡ್ತೀರಿ, ಕೆಲಸ ಯಾವಾಗ ಕೊಡ್ತೀರಿ ಅಂತ ಕೇಳ ದಿನ ಕೇಳ್ತಾರೆ. ಅವ್ರಿಗೆ ನಾವು ಕೆಲಸ ಕೊಡ್ಬೇಕಲ್ರಿ. ಸದಸ್ಯರು ಎಲ್ಲರೂ ಕೂಡಿಕೊಂಡು ಅದು ಒಂದು ಜಾಗ ನಮ್ಗೆ ತೋರಿಸ್ಬೇಕು. ಅಲ್ಲಿ ನಾವು ಸ್ವಚ್ಛತಾ ಒಂದು ಊರಿನ ಏನು ಕಸ ನಾವು ಗೂಡಿಸ್ತೀವಲ್ರಿ, ಆ ಗೂಡಿಸಿದಂಥ ಕಸ ಅಲ್ಲಿ ಶಿಫ್ಟ್ ಮಾಡಿ ಆ ಘನತ್ಯಾಜ್ಯ ವಿಲೇವಾರಿ ಒಳಗೆ ಘಟಕದೊಳಗೆ ಹಾಕಿ ಹಸಿ ಕಸ ಮತ್ತು ಒಣ ಕಸ ನಾವು ಬೇರ್ಪಡಿಸ್ಬೇಕು. ಬೇರ್ಪಡಿಸಿ ಅದು ನಾವು ಪ್ಲ್ಯಾಸ್ಟಿಕ್ ಅದು ಒಯ್ತಾರೆ ಬ್ಯಾ ಪ್ಲ್ಯಾಸ್ಟಿಕ್ ಮತ್ತು ವ ಹಸಿ ಕಸ ಏನಿರ್ತದಲ್ಲ ನಾವು ಅದು ಗೊಬ್ಬರ ಮಾಡಿಕೊಂಡು ರೈತ್ರಿಗೆ ನಾವು ಇಲ್ಲಿದಿಲ್ಲೇ ನಾವು ಕೊಟ್ಟಿದ್ದಾದ್ರೆ ಅದಕ್ಕೆ ಇಂತಿಷ್ಟೇ ಒಂದು ಬೆಲೆ ಐತಿ. ಸರ್ಕಾರದ ಸುತ್ತೋಲೆ ಪ್ರಕಾರ ಇಂತಿಷ್ಟೇ ಒಂದು ಬೆಲೆ ಐತಿ. ಆ ಬೆಲೆ ಪ್ರಕಾರ ರೈತರು ಒಯ್ತಾರೆ ಅದು ತಮ್ಮ ಜಮೀನ್ಗೆ ಹಾಕ್ಲಾಕ. ಮತ್ತು ಇದು ಪ್ಲ್ಯಾಸ್ಟಿಕ್ ಏನದ ರೀ ಸೈಕ್ಲಿಂಗ್ ಆಕೈತಿ. ಮತ್ತು ಊರೊಳಗೆ ಯಾವುದೇ ರೋಗ ರುಜಿನ ಯಾವುದೇ ರೋಗ ರುಜಿನ ಹರಡದಂತೆ ನಾವೆಲ್ಲರೂ ಕೂಡಿಕೊಂಡು ಈ ಗಾಂಧೀಜಿಯವರ ಕಂಡ ಕನಸು ನನಸಾಗಲು ಎಲ್ಲರೂ ಕೈ ಕೂಡಿಸ್ಬೇಕು. ಬರೀ ನಾವು ಬರೋದು ಹೋಗೋದು ಉದ್ಯೋಗ ಖಾತ್ರಿ ಕೆಲಸ ಮಾಡೋದು ಅದು ಅಷ್ಟೇ ನಮ್ಮ ಕೆಲಸ ಅಲ್ರಿ. ಊರಿನ ಒಂದು ಆರೋಗ್ಯಕರವಾದ ಒಂದು ವಾತಾವರಣ ನಿರ್ಮಾಣ ಮಾಡಲು ಎಲ್ಲರೂ ಒಂದು ಯಶಸ್ವಿಯಾಗಿ ಎಲ್ಲರೂ ಒಂದು ಇದ್ರೊಳಗೆ ಪಾತ್ರ ಭಾಳ ಮುಖ್ಯವಾಯ್ತಿ. ಗಾಂಧೀಜಿಯವರು ಏನು ಹೇಳಿದ್ರ, ಎಲ್ಲರೂ ಆರೋಗ್ಯಕರವಾಗಿರಬೇಕು, ಎಲ್ಲ ನಾಗರಿಕರು ಆರೋಗ್ಯಕರವಾಗಿರಬೇಕು ಅಂದರೆ ನಮ್ಮ ರಾಷ್ಟ್ರ ಆರೋಗ್ಯಕರವಾದ ರಾಷ್ಟ್ರ ನಿರ್ಮಾಣ ಮಾಡಲು ಸಾಧ್ಯ ಇದೆ ಅಂತ ಹೇಳಿದ್ರು. ಅದರ ಸಲುವಾಗಿ ಎಲ್ಲರೂ ಒಂದು ದೃಢ ಸಂಕಲ್ಪ ತೊಡಬೇಕು. ದೃಢ ಸಂಕಲ್ಪ ತೊಡಬೇಕಾದ್ರೆ ಎಲ್ಲರೂ ತಮ್ಮ ತಮ್ಮ ವಾರ್ಡ್ನಲ್ಲಿ ಏನೇನು ಸ್ವ ಸ್ವಚ್ಛತೆ ಕುರಿತು ಎಷ್ಟು ನಾವು ಹಿಂದುಳಿದೀವಿ, ನಾವು ಈ ಐದು ವರ್ಷ ಪೀಳಿನೊಳಗೆ ನಮ್ಮ ಗ್ರಾಮದೊಳಗೆ ನಮ್ಮ ವಾರ್ಡ್ನೊಳಗೆ ಎಲ್ಲಿ ನಾವು ಮಲಿನವಾದ ಒಂದು ಏರಿಯಾ ಐತಿ, ಎಲ್ಲಿ ನಾವು ಇನ್ನೂ ಊರು ಸ್ವಚ್ಛ ಮಾಡಿ ನಮ್ಮ ವಾರ್ಡ್ನಲ್ಲಿ ಸ್ವಚ್ಛ ಏನು ರೋಗ ರುಜಿನ ಹರಡದಂತೆ ನಾವು ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಗಮನಕ್ಕೆ ತರಬೇಕು. ನಾವು ನಿಮ್ಮ ಜೊತೆ ಇದೀವಿ. ನಾವು ಅಧಿಕಾರಿಗಳಾಗಿ ನಾವು ನಿಮ್ಗೆ ಬಿಟ್ಟು ನಾವಿಲ್ಲ, ನಮ್ಗೆ ಬಿಟ್ಟು ನೀವಿಲ್ಲ. ನಮ್ಮ ಗಮನಕ್ಕೆ ತರಬೇಕು. ತಂದು ಊರಿನ ಬಗ್ಗೆ ಆಗಲಿ ಮತ್ತು ಊರಿನ ನಾಗರಿಕರ ಬಗ್ಗೆ ಆಗಲಿ ಒಂದು ಒಳ್ಳೆಯ ಆರೋಗ್ಯ ನಿರ್ಮಾಣ ಮಾಡಲು ಎಲ್ಲರೂ ಕೈ ಕೂಡಿಸ್ತೀರಂತೂ ಈ ಸಮಯದಲ್ಲಿ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ವಿರಾಮ ಹೇಳುತ್ತಾ ತಮ್ಮೆಲ್ಲರೂ ನಮಸ್ಕಾರ ಹೇಳ್ತಾ.
ಇನ್ನು ಇದೇ ವೇಳೆ ಗ್ರಾಮ ಪಂಚಾಯಿತಿಯ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಸುರೇಶ್ ಮೇತ್ರೆ ಮಾತನಾಡಿ, ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಆದರ್ಶಗಳನ್ನು ಮನದಟ್ಟು ಮಾಡಿದರು.
ರಂದು ಈಗಿನ ಗುಜರಾತ್ ರಾಜ್ಯದ ಪೋರ್ಬಂದರ್ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ತಂದೆ ಕರಮ್ಚಂದ್ ಗಾಂಧಿ, ತಾಯಿ ಪುತ್ಲಿಬಾಯಿ ದಂಪತಿಗಳಿಗೆ ಜನಿಸಿದರು. ಬಾಲ್ಯದಲ್ಲಿ ಅಲ್ಲೇ ಶಿಕ್ಷಣವನ್ನು ಮುಗಿಸಿ ಮುಂದೆ ಅವರು ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಬ್ರಿಟಿಷರು ಆಳ್ತಾ ಇದ್ದರು. ಅಂಥ ಸಂದ ಸಂದರ್ಭದಲ್ಲಿ ಸತ್ಯ ಹಾಗೂ ಅಹಿಂಸೆ ಮಾರ್ಗವಾಗಿ ಅವರು ಹಲವಾರು ಚಳುವಳಿಗಳನ್ನು ಮಾಡಿದರು.
ಅದರ ಮೂಲಕನ ನಮ್ಮ ದೇಶಕ್ಕೆ ಹತ್ತೊಂಬತ್ತು ನೂರ ಹದಿನ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಒಂದು ಸ್ವಾತಂತ್ರ್ಯ ತಂದು ಕೊಟ್ಟಂಥ ಯಾರಂದ್ರೆ ಮುಂಚೂಣಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ರಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಮುಂದೆ ಅವರು ನಮ್ಮ ದೇಶ ಸ್ವಾತಂತ್ರ್ಯವಾದ ನಂತರ ನಮ್ಮ ದೇಶ ಮುಖ್ಯವಾಗಿ ಗ್ರಾಮೀಣ ಹಳ್ಳಿಗಳು ಒಂದು ಅಭಿವೃದ್ಧಿ ಹೊಂದಿದಾಗ ಮಾತ್ರ ನಮ್ಮ ದೇಶ ಒಂದು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಅವರು ಆ ಸಮಯದಲ್ಲೇನೆ ಒಂದು ಕನಸನ್ನು ಕಂಡಿದ್ದರು. ಅದು ಈಗ ಹಂತ ಹಂತವಾಗಿ ನಮ್ಮ ಘನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅಕ್ಟೋಬರ್ ಎರಡು ಮಹಾತ್ಮ ಗಾಂಧೀಜಿಯವರ ಜಯಂತಿಯ ದಿನಾಂಕದಂದನ ಒಂದು ಸ್ವಚ್ಛತೆ ಸೇವೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಈಗ ನಾವಲ್ಲಿ ಹಲವು ಒಂದು ವಾರದಿಂದ ಸುಮಾರು ಒಂದು ವಾರದಿಂದ ದಿನ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅದರ ಮೂಲಕ ಇದು ಬರೇ ಸರ್ಕಾರದವರು ಅಷ್ಟೇ ಮಾಡಿ ಆಗುದಿಲ್ಲ, ಪ್ರತಿಯೊಂದು ಹಳ್ಳಿಯ ಜನರು ಮುಖ್ಯವಾಗಿ ಜನರು ಇದರಲ್ಲಿ ಜಾಗೃತಿಯನ್ನು ಆಗಬೇಕು. ಅವ್ರ ಜಾಗೃತಿ ಆಗಬೇಕಾದ್ರೆ ನಾವು ಅವರನ್ನು ಒಂದು ಪ್ರೇರಣೆಯನ್ನು ಕೊಡಬೇಕು, ಅವರಿಗೆ ಒಂದು ತಿಳುವಳಿಕೆಯನ್ನು ಕೊಡಬೇಕು, ಜಾಗೃತಿಯನ್ನು ಮಾಡ್ಬೇಕಾಗಿತ್ತು. ಏನು ಜಾಗೃತಿ ಮಾಡ್ಬೇಕಂದ್ರೆ ನಮ್ಮ ಗ್ರಾಮದಲ್ಲಿ ಸಾರ್ವಜನಿಕ ಸ್ಥಳಗಳಾಗಿರ್ತಕ್ಕಂಥ ಶಾಲೆಯ ಆವರಣ ಆಗಿರ್ಬೋದು, ಸಂತೆ ಕೂಡುವಂಥ ಸ್ಥಳ ಆಗಿರ್ಬೋದು, ಆಮೇಲೆ ಸಮುದಾಯ ಭವನಗಳಾಗಿರ್ಬೋದು, ಅಲ್ಲಿ ಈಗಾಗಲೇ ನಾವೆಲ್ಲ ಈ ಅಂಥ ಸ್ಥಳಗಳಲ್ಲಿ ಶೌಚಾಲಯವನ್ನು ಕಟ್ಟಿದೇವ್ರಿ. ಬಟ್ ಅದ್ರದ ವ್ಯವಸ್ಥೆ ಇಲ್ಲ ಸರಿಯಾಗಿ. ನಾವೀಗ ನೋಡ್ತಾ ಇದ್ದೇವ್ರಿ, ಸಾಕಷ್ಟು ಶೌಚಾಲಯ ಅದಾವ ಸ್ಕೂಲ್ದಾಗ ಹೋಗ್ರಿ ನೀವು, ಸಾಕಷ್ಟು ಶೌಚಾಲಯ ಅದಾವು, ಬಟ್ ಅದ್ರ ಬಳಕೆ ಸರಿಯಾಗಿಲ್ಲ. ಅದಾಗಬೇಕಂದ್ರೆ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಸಮುದಾಯ ಭವನ ಹತ್ರ ಕೂಡ ಶೌಚಾಲಯ ಅದಾವ್ರಿ, ಬಟ್ ಅದನ್ನ ಬಳಕೆ ನಾವು ಸರಿಯಾಗಿ ಮಾಡಂಗಿಲ್ಲ. ಇದನ್ನ ಏನಾಗಬೇಕು, ನಿಲ್ಲಬೇಕು. ಜನರ ಅದೊಂದು ಹೆಚ್ಚಾಗಿ ಅದನ್ನ ಬಳಕೆ ಮಾಡೋದಂತ ಕಲ್ಕೋಬೇಕು. ನಾವು ಪ್ರತಿಯೊಂದು ಮನೆಯಲ್ಲಿ ಶೌಚಾಲಯ ಸ್ವಚ್ಛಂಗೆ ಇಡ್ತೀವಲ್ಲ, ಹಂಗೆ ಸಾರ್ವಜನಿಕ ಸ್ಥಳದಲ್ಲಿ ಕೂಡ ಶೌಚಾಲಯಗಳನ್ನ ಸ್ವಚ್ಛವಾಗಿ ಇಟ್ಟಾಗ ಮಾತ್ರ ಒಂದು ನಾವು ಗಾಂಧೀಜಿಯವರು ಕಂಡಂಥ ಕನಸನ್ನ ನನಸು ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಾಗಿ ಪ್ರತಿಯೊಂದು ಊರಲ್ಲಿ ಚರಂಡಿ ವ್ಯವಸ್ಥೆನಾಗಿರ್ಬೇಕು. ಮುಖ್ಯವಾಗಿ ನಾವು ಏನೀಗ ಸ್ವಸಹಾಯ ಸಂಘ ಸಂಘಗಳು ಸಾಕಷ್ಟು ಅದಾವ್ರು ನಮ್ಮ ಪ್ರತಿಯೊಂದು ಹಳ್ಳಿಯಲ್ಲಿ. ಬಟ್ ಅವರು ಹಿಂಗೊಂದು ಇಂಥ ಒಂದು ದಿವಸದಲ್ಲಿ ಸ್ವ ಶ್ರಮದಾನದ ಮೂಲಕ ಶ್ರಮದಾನದ ಮೂಲಕ ಸ್ವಚ್ಛತೆಯನ್ನು ಮಾಡುವಂಥ ಒಂದು ಕೆಲಸನ ಆಗ್ಬೇಕು ಮುಖ್ಯವಾಗಿ. ಅದಾದಾಗ ಮಾತ್ರನ ಇದೆಲ್ಲ ನಾವು ಒಂದು ಸ್ವಚ್ಛತೆ ಮಾಡಕ್ಕೆ ಸಾಧ್ಯ ಅದ. ಆಮೇಲೆ ಜಯಂತಿಯ ಆಚರಣೆ ಜೊತೆ ಜೊತೆಯಲ್ಲಿ ನಾವು ಅವರ ಹಾಕಿಕೊಟ್ಟಂಥ ತತ್ವ ಆದರ್ಶಗಳನ್ನು ಕೂಡ ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವರಿಗೊಂದು ನಿಜವಾದ ನಾವು ಗೌರವವನ್ನು ಸಲ್ಲಿಸಂತ ಆಗುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೊಂದು ಎರಡು ಮಾತ್ರ ನಾನು ಮಾತನಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಂಥ ತಮ್ಮೆಲ್ಲರಿಗೂ ಅನಂತ ಧನ್ಯವಾದ ಹೇಳುತ್ತಾ ನನ್ನೊಂದು ಎರಡು ಮಾತು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಕೂಸಿನ ಮನೆಯ ಮೇಲ್ವಿಚಾರಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಜೀವಾಜಿ ಕುಲಕರ್ಣಿ ಸ್ವಾಗತಿಸಿದರು. ಕಲ್ಲಪ್ಪ ಕಾಂಬ್ಳೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ರಾಜು ಕೋಳಿ.